ನಮಸ್ತೆ ಫ್ರೆಂಡ್, ಜ್ಯೋತಿ ಯುಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು ನಮ್ಮ ಮನೇಲಿ ರಾಗಿ ತೊಳೆಯೋಕೆ ಹೋಗ್ತಾಯಿದ್ದೀವಿ ಹೊಲಕ್ಕೆ. ನಾವು ತೊಳೆಯೋದು ಅಂತೀವಿ, ಒಬ್ಬೊಬ್ಬರು ಬಿತ್ತನೆ ಅಂತಾರೆ. ರಾಗಿನ ಒಂದು 20 ಸೇರವ, ಒಂದು 20 ಸೇರು ರಾಗಿಗೆ ಗೊಬ್ಬರ ವೀರ್ಯ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಗೊಂಡು ಹೋಗ್ತೀವಿ ಫ್ರೆಂಡ್. ರಾಗಿಗೆ ಗೊಬ್ಬರ ಮಿಕ್ಸ್ ಮಾಡ್ತಾ ಇದ್ದೀವಿ. ಗೊಬ್ಬರ ಹಾಕಲಿಲ್ಲ ಅಂದರೆ ರಾಗಿ ಬರೋದೇ ಇಲ್ಲ. ಚೆನ್ನಾಗಿ ಗೊಬ್ಬರ, ರಾಗಿ, ವೀರ್ಯ ಮೂರನ್ನು ಮಿಕ್ಸ್ ಮಾಡಿ ತಗೊಂಡೋಗಿ ಹೊಲಕ್ಕೆ ಎಸ್ಬತ್ತೀವಿ. ಮೊದಲೆಲ್ಲ ಇದೇನು ಹಾಕ್ತಿರ್ಲಿಲ್ಲವಂತೆ ಗೊಬ್ಬರ ವೀರ್ಯ ಏನು. ಇವಾಗ ಇದು ಹಾಕ್ಲಿಲ್ಲ ಅಂದರೆ ರಾಗಿ ಬರೋದೇ ಇಲ್ಲ ನೀಟಾಗಿ. ಈ ಥರ ಮಿಕ್ಸ್ ಮಾಡೋದು ಹಿಂಗೆ ರಾಗಿ ಚೀಲಕ್ಕೆ ತುಂಬ್ಕೊಂಡು ತೊಗೊಂಡೋಗೋದು ಹೊಲಕ್ಕೆ.
ಮೊದಲೆಲ್ಲ ಫ್ರೆಂಡ್ ದನ ಇಟ್ಕೊಂಡಿರೋರು. ದನನಲ್ಲಿ ಲೈನಿಗೆ ಉಕ್ಕಿ ಹೊಡೆದ್ಬಿಟ್ಟು ಜನಗಳು ಬಿಡೋರು ಕೂರ್ಗೆಲಿ. ಮತ್ತು ನೆಕ್ಸ್ಟು ದನಗಳು ಕಮ್ಮಿ ಆದವು, ಟ್ಯಾಕ್ಟ್ರು ಬಂತು. ಟ್ಯಾಕ್ಟ್ರು ಬಂದಾಗಲೂ ಲೈನಿಗೆ ಬಿಡೋರು, ಮತ್ತು ಜನಗಳು ಲೈನಿಗೆ ಹೊಡೆಯೋರು ಸಾಲ, ಜನಗಳು ಬಿಟ್ಕೊಂಡು ಹೋಗೋರು ಕೂರ್ಗೆಲಿ. ಇವಾಗ ಏನಾಯಿತು, ಅವಾಗ ಕೈಯಲ್ಲೇ ಕುಯ್ಯೋರು ಅಂತ ಬಿಟ್ಕೊಂಡು ಹೋಗೋರು. ಕೈಯಲ್ಲೇ ಕುಯ್ಬೇಕಾಯಿತು, ಕಟ್ಟಬೇಕಿತ್ತು, ಒಟ್ಟಬೇಕಿತ್ತು. ಇವಾಗ ಮಿಷಿನ್ ಬಂದೈತೆ ಅಂದ್ಬಿಟ್ಟು ಟ್ಯಾಕ್ಟ್ರಲ್ಲಿ ಹೊಡಿತಾರೆ, ಫುಲ್ ತೊಳಿತಾರೆ. ತೊಳೆದ್ಬಿಟ್ಟು ಈಗ ತೊಳಿತಾ ಇದ್ದಾನಲ್ಲ ಆ ಥರ ತೊಳೆದ್ಬಿಟ್ಟು ಮಿಷನ್ ಬಿಟ್ಬಿಡ್ತಾರೆ ಅಲುಬೆ ಹೊಡ್ದು. ಇನ್ನೊಂದ್ಸಲ ಕುಂಟೆ ಹೊಡೆದು ಮುಗೀತು ರಾಗಿ ಕತೆ. ಇನ್ನೊಂದು ಸಲ ಗೊಬ್ಬರ ಹಾಕಿ ಕುಂಟೆ ಹೊಡೆದ್ರೆ ಮುಗೀತು, ಕಟಾವಿಗೆ ಬರುತ್ತೆ. ಆವಾಗ ಮಿಷಿನ್ ಬಂದು ಕೂದು ಕಟ್ಟಿ ಹೋಗುತ್ತೆ. ಇವಾಗಿನ ಜನಗಳಿಗೇನು ಹೊಲ ತೊಳೆಯೋ ರಿಸ್ಕ್ ಇಲ್ಲ, ಆರಾಮಾಗಿ ಹೊಲ ತೊಳ್ಕೊಂಡು ಹೊಲ ಮಾಡ್ಕೋಬೋದು. ಹಿಂದೆ ಅಂತೂ ಎಲ್ಲ ದನಿನಲ್ಲಿ ಮಾಡೋರು, ಜನಗಳು ಮಾಡೋರು ಕೆಲಸಗಳಿತ್ತು. ಅವಾಗ ಯಾರಿಗೂ BP sugar ಏನೂ ಇರಲಿಲ್ಲ. ಈಗೆಲ್ಲ ಕುತ್ಕೊಂಡು ಕುತ್ಕೊಂಡು BP sugar ಎಲ್ಲ ತಂದ್ಕೊತಾ ಇದ್ದೀವಿ. ಕೆಲಸ ಕಮ್ಮಿ, ಕಾಯಿಲೆ ಜಾಸ್ತಿ. ತೊಳೆದಾಯಿತು ಫ್ರೆಂಡ್ ಹೊಲನ. ಈ ಥರ ತೊಳಿತಾನೆ. ನಮ್ಮದು ತೊಳೆದಾಯಿತು, ಉಕ್ಕೆ ಎಲ್ಲ ಒಡೆದು ಆಮೇಲೆ ಹಲಬೆ ಒಡೆಸ್ದು ತೊಳ್ಕೊಂಡು ಒಂದುವರೆ ಕಡ್ಡಿ ತಗೊಂಡು ಮನೆಗೆ ಬಂದ್ವಿ ಫ್ರೆಂಡ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಹಿಂದೆ ಹೊಲ ಕೂದು ಕಟ್ಟಿ ಒಟ್ಟಿ ಆದಮೇಲೆ ಒಂದು ತಿಂಗಳು ಕಣ ಅಂತ ಇರಬೇಕಾಗಿತ್ತು. ಎಲ್ಲ ಒಂದು 3-4 ಜನ ಸೇರ್ಕೊಂಡು ಕಣ ಮಾಡ್ಕೊಳ್ಳೋರು ಫ್ರೆಂಡ್. ಆ ಕಣಕ್ಕೆ ಒಬ್ಬೊಬ್ರದ್ದು ಒಂದೊಂದು ದಿವಸ ಅಂತ ಹಾಕೊಳ್ಳೋರು. ಅದರಲ್ಲಿ ರೋಣಲ್ಲಿ ಹೊಡೆಸೋರು ಫಸ್ಟು, ದನಿನಲ್ಲಿ ರೋಣ ಅಂತ ಹೊಡೆಯೋರು. ಆಮೇಲೆ ರೋಣು ಹೋಯ್ತು, ದನನೂ ಹೋಯ್ತು. ಟ್ಯಾಕ್ಟ್ರಲ್ಲಿ ಶುರು ಮಾಡಿರು. ಟ್ಯಾಕ್ಟ್ರಲ್ಲೆಲ್ಲ ಬೇಗ ಬೇಗ ಆಗೋದು, ಎಲ್ಲದು ಒಂದೊಂದು ದಿವ್ಸಕ್ಕೆ ಆಗೋದು. ಎಲ್ಲ ಕಣ ಅಂತ ಎಲ್ಲ ಸೇರ್ಕೊಂಡು 3-4 ಜನದ ಮೇಲೆ ಅಡುಗೆ ಮಾಡ್ಕೊಂಡು ಅಲ್ಲೇ ಕಣ ತಗ ಊಟ ತಗೊಂಬಂದು ಎಲ್ಲ ಮಾಡ್ಕೊಳ್ಳೋರು ಫ್ರೆಂಡ್. ಇವಾಗ ಅದೆಲ್ಲ ಇಲ್ಲ, ಮಿಷಿನ್ ಬಂದು ಯಾವ ಕಣನೂ ಇಲ್ಲ, ಯಾವುದೂ ಇಲ್ಲ. ಎಲ್ಲ ಮನೆಗೆ ಒಂದೇ ದಿವ್ಸ ತಗೊಂಬಂದು ಅದೇ ತೂರುತ್ತೆ, ಅದೇ ಕಟ್ಟುತ್ತೆ, ಅದೇ ಕುಯ್ಯುತ್ತೆ, ಎಲ್ಲ ಮಿಷಿನ್ ಬಂದು ಅದೆಲ್ಲ ಏನೂ ಇಲ್ದಂಗೆ ಆಗೋಯ್ತು ಹಿಂದಿನ ಕಾಲದ್ದು. ಇವಾಗೆಲ್ಲ ಒಂದೇ ದಿವ್ಸಕ್ಕೆ ರಾಗಿ ತಗೊಂಬಂದು ಮನೆಗೆ ಬರ್ತಾರೆ.
ಹೊಲ ತೊಳೆದು ಮುಗೀತು ಫ್ರೆಂಡ್. ಈ ವಿಡಿಯೋ ಒಂಚೂರು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.